ಸೈಕ್ ಸೈಕ್ ಎಲ್ಲಿದ್ರು ಸೈಕ್ ಸೈಕ್, ಎಲ್ಲಿ ಹೋದ್ರು ಸೈಕ್ ಸೈಕ್ ಮಾಡೋ ಸೈಕ್ ನನ್ ಮಕ್ಳು.
Hello sir.
ನಾನು ಹೇಳಿದ ಕೆಲಸ ಆಯ್ತಾ?
ಸರ್ ಆಯ್ತು sir, boys full hard work ಮಾಡ್ತಿದ್ದಾರೆ.
ಹಾಂ,
ಏಯ್ ನಿಮ್ಗಲ್ಲ ಸರ್, ನಿಮ್ಗಲ್ಲ
ಇನ್ನು 10 ನಿಮಿಷದಲ್ಲಿ ಆಫೀಸಲ್ಲಿ ಇರ್ತೀನಿ. ಅಷ್ಟರಲ್ಲಿ ಸೋಷಿಯಲ್ ಮೀಡಿಯಾ ಅಪ್ಡೇಟ್ ಎಲ್ಲ ಆಗಿರಬೇಕು.
ಸರ್, 100% ಎಲ್ಲ ಕೆಲಸ ಆಗಿರುತ್ತೆ, ನೀವು ಬನ್ನಿ ಸರ್. ಏಯ್ ಎದ್ದಾಡ್ರ, ಪ್ರಮೋಷನ್ ಟೀಮ್ ಮಲ್ಕೊಂಡ್ರೆ ಇಡೀ ಸಿನಿಮಾನೇ ಮಲ್ಕೊಂಡ್ ಹಾಗೆ. 10 ನಿಮಿಷದಲ್ಲಿ ಪ್ರೋಮೋ ಹೆಡ್ ಬರ್ತಿದ್ದಾರೆ, ಅವ್ರು ಬರೋಷ್ಟರಲ್ಲಿ ಸೋಷಿಯಲ್ ಮೀಡಿಯಾ ಎಲ್ಲ ಅಪ್ಡೇಟ್ಸ್ ಆಗಿರ್ಬೇಕು.
Sir, don't worry sir, 5 ಮಿನಿಟ್ಸಲ್ಲಿ ಕೆಲಸ ಆಗಿರುತ್ತೆ.
ಏಯ್, ಸಿನಿಮಾ ರಿಲೀಸ್ ಡೇಟ್ ಹತ್ರ ಬರ್ತಾ ಇದೆ, ಜನ ಎಲ್ಲ ಅಪ್ಡೇಟ್ ಕೇಳ್ತಾ ಇದ್ದಾರೆ. ಸೋಷಿಯಲ್ ಮೀಡಿಯಾ ಅಪ್ಡೇಟ್ ಮಾಡಿ ಅಂದ್ರೆ ಏನ್ರ ಮಾಡ್ತಾ ಇದ್ದೀರಾ?
ಏ ಆಯ್ತಲ್ಲ ಸರ್.
ತೋರಿಸಿ.
Sir, Instagram updated sir. Sir, Facebook updated sir.
ನನ್ನ ನೆಟ್ಟು ವರ್ಕ್ ಆಗ್ತಿಲ್ಲ ಸರ್, ಸ್ವಲ್ಪ ಸ್ಲೋ.
<laughs> ಕಾಮಿಡಿ ಮಾಡ್ತಾ ಇದೀಯಾ? ಸೋಷಿಯಲ್ ಮೀಡಿಯಾ ಅಪ್ಡೇಟ್ ಮಾಡಿ ಅಂದ್ರೆ ಆ್ಯಪ್ ಅಪ್ಡೇಟ್ ಮಾಡ್ತಾ ಕೂತಿದ್ದೀರಲ್ರೋ. ನಿಮ್ಮನ್ನೆಲ್ಲ ನಂಬ್ಕೊಂಡು ಕೆಲಸ ಒಪ್ಕೊಂಡಿದ್ದೀನಲ್ಲ.
ಸರ್ ತಲೆನೇ ಕೆಡ್ಸ್ಕೋಬೇಡಿ, ಆ್ಯಪ್ಸ್ ಎಲ್ಲ ಅಪ್ಡೇಟ್ ಆಯ್ತಲ್ಲ, ಇನ್ಮೇಲೆ ಒನ್ ಮೋರ್ ಒನ್ ಮೋರ್ ಅಂತ ಸಿನಿಮಾ ಅಪ್ಡೇಟ್ಸ್ ಬಿಡ್ತಾ ಇರೋದೆ.